ಇನ್ನೊಂದು ವಿಷಯ ಏನು ಹೇಳಬೇಕಪ್ಪ ಅಂತಂದರೆ, ಒಬ್ಬ ರೈತ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ. ಅದೇ ಒಬ್ಬ ಸಾಮಾನ್ಯ ಮನುಷ್ಯ, ಒಂದು ಸರ್ಕಾರಿ ಸಿಬ್ಬಂದಿ, ಕಸ ಹೊಡೆಯವ 10,000 ಸಂಬಳಕ್ಕೆ ಹೋಗಿರ್ತಾನೆ ಕೆಲಸಕ್ಕೆ. ಅವನಿಗೆ 10 ವರ್ಷ, 10 ವರ್ಷ ಸರ್ವಿಸ್ ಆತಪ್ಪ, ಸೇವೆ ಸಲ್ಲಿಸಿದ್ನಂತಂದರೆ 10,000 ಇದ್ದಿದ್ದು 22ರಿಂದ 25,000 ರೂಪಾಯಿ ಅವನಿಗೆ ಸಂಬಳ ಹೆಚ್ಚಿಗೆ ಆಗುತ್ತೆ. ಆದರೆ 25ರಿಂದ 30 ವರ್ಷ ದುಡಿದ ರೈತನಿಗೆ ಬೆಳೆದ ಬೆಳೆಗೆ ಸರಿಯಾಗಿ ಬೆಲೆ ಇರಲ್ಲ. 10 ವರ್ಷದ ಹಿಂದೆ ನಮ್ಮ ಭಾಗದಲ್ಲಿ ಭತ್ತ ಬೆಳೀತಾರೆ. ಉದಾಹರಣೆ ಹೇಳಬೇಕಪ್ಪ ಅಂತಂದರೆ, 10 ವರ್ಷದ ಹಿಂದೆ 1800 ರೂಪಾಯಿ ಭತ್ತದ ದರ ಇತ್ತು. 10 ವರ್ಷ ಈಗಿನ ದರ ಎಷ್ಟಾಗಿದೆ? 2400 ಅಥವಾ 2500 ರೂಪಾಯಿ, 700 ರೂಪಾಯಿ. 10 ವರ್ಷಕ್ಕೆ 700 ರೂಪಾಯಿ ಕೇವಲ. ರೈತ ಉದ್ಧಾರ ಆಗಂದ್ರೆ ಹೆಂಗೆ ಆಗ್ತಾನೆ ರೀ? ಹಾಂ, ರೈತ ಉದ್ಧಾರ ಆಗಂದ್ರೆ ಹೆಂಗೆ ಆಗ್ತಾನೆ?